ರಜಕ್ ಬೈಡಕ್ಕೆಲ್ಲ ಅವರು ಏನ್ ಹೇಳುದು ಅಂದ್ರೆ, ನೀವು ಇದು ಎರಡು
ಎಸ್, ಮತ್ತೆ ದಾಳಿಗಳ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಅಂಕಿಗಳಿಲ್ಲದೆ ವಾಪಸಾತಿಯನ್ನು ಕಂಡುಕೊಳ್ಳುವಾಗ ಶೂನ್ಯದಲ್ಲಿ ಮುಂದುವರಿಕೆಯನ್ನು ಕಂಡುಕೊಳ್ತಾ ಇದೆ ಪಂದ್ಯ. ಸುಶಾಂತ್ ದಾಳಿಯನ್ನು ಮುಂದುವರಿಸಿಕೊಳ್ತಾ ಇದ್ದಾರೆ. 7ರ ಡಿಫೆನ್ಸ್ ಅನ್ನು ಮುಂದುವರಿಸಿಕೊಳ್ಳುವಾಗ ರೋಲಿಂಗ್ ಎಸ್ಕೆ. ಎಸ್, ಮತ್ತೆ ದಾಳಿಯನ್ನು ಮುಂದುವರಿಸಿಕೊಳ್ಳುವಾಗ ಸಾಹಿಲ್ ದಾಳಿಗಳ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಬೋನಸ್ ಮಾಡುವಂತ ಪರಿಕಲ್ಪನೆ ಯೋಚನೆಗಳ ಮಧ್ಯೆ ದಾಳಿಗಳ ಮತ್ತೆ ಮುಂದುವರಿಕೆಯನ್ನು ಕಾಣ್ತಾ ಇದೆ. ದಾಳಿಗಳನ್ನು ಮುಂದುವರಿಸಿಕೊಳ್ಳುವಾಗ ಮತ್ತೆ ದಾಳಿಗಳು ಮತ್ತೆ ಪ್ರತ್ಯೇಕವಾಗಿ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಸುಜನ್ ಗೌಡನ ದಾಳಿಯ ವಾಪಸಾತಿ ಬಳಿಕ ಸುಶಾಂತ್ ದಾಳಿ ಮುಂದುವರಿಕೆಯನ್ನು ಕಾಣ್ತಾ ಇದೆ.
ನೋಡಿ, ನೀವು ಬಿ ಇಲ್ಲ ಅಂದ್ಮೇಲೆ ನಿಮ್ಮನ್ನ ಬಿಟ್ಟೆ ನಾವು ಹಾಕಿರೋದು.
ಬಿಟ್ಟು ನಾವು ಬೇಕಾದ್ರೆ ನೋಡಿ, ಪೋಲ್ ನಮಗೆ ಬೇಕಾದ್ರೆ ಫೋಟೋ ತೋರಿಸ್ತೀನಿ ನಿಮಗೆ. ಮಲ್ನಾಡು ಬುಲ್ಸ್ ಮತ್ತೆ ಹರ್ಷನ್.
ಹೌದಣ್ಣ.
ಹೌದು, ನಾವು ಬಿಟ್ಟು ಆ ಮ್ಯಾಚ್ ಆಯ್ತಾ. ನೆಕ್ಸ್ಟ್ ಮ್ಯಾಚ್ ಕೆಳಗಡೆ ಲಿಸ್ಟ್ ಕೆಳಗಡೆ ಬಂದ ಅಲ್ಲಿ ಎರಡು ಮ್ಯಾಚ್ ಇತ್ತು ನಮಗೆ. ಹರ್ಷನ್
ಕೆಳಗೆ ಮೇಲೆ ಬಂದಿರೋದಿಲ್ಲ ಮರ್ರೆ. ನೋಡಿ, ಇಲ್ಲಿ ಹೀಗೆ ಪೋಲ್ ಬರ್ದಿಟ್ಟಿದಾರಲ್ಲ, ಇದು ಏನ್ ಗೊತ್ತಾ, ಮ್ಯಾಚ್ ನಂಬರ್ ಆಫ್ ಮ್ಯಾಚ್ ಹಾಕಿರೋದು. ಫೋಟೋ ನೋಡು ಸುಜನ ಇಲ್ಲಿ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ! ಯಶಸ್ವಿನಿ 2 ಅಂಕಿಗಳೊಂದಿಗೆ ವಾಪಸಾತಿಯನ್ನು ಕಂಡುಕೊಳ್ಳುವಾಗ ಅಂಕಿಅಂಶ ಪಟ್ಟಿಯಲ್ಲಿ ಅಂಕಿಗಳ ಸಂಖ್ಯೆ
2-1 in favour of Mallikarjuna.
2-1ರಲ್ಲಿದೆ ಸ್ಪರ್ಧೆ. 2-1 in favour of Mallikarjuna B. ಯಶಸ್ಸಿನ ಒಂದಂಕಿಗಳೊಂದಿಗೆ ವಾಪಸಾತಿಯನ್ನು ಕಂಡುಕೊಳ್ತಾ ಇದೆ ಕೂಡ. ಎಸ್, ಮತ್ತೆ ಸುಜನ್ ಗೌಡನ ದಾಳಿಗಳ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಬೋನಸ್ ಮಾಡುವಂತ ಯೋಚನೆಗಳ ಮಧ್ಯೆ ಅಂಕಿಗಳಿಲ್ಲದೆ ವಾಪಸಾತಿಯನ್ನು ಕಂಡುಕೊಳ್ತಾ ಇದ್ದಾರೆ ಕೂಡ. ಮತ್ತೆ ದಾಳಿಯಲ್ಲಿ ಸಾಹಿಲ್ ಮುಂದುವರಿಕೆ. ಬಲಿಷ್ಠ ಆಟಗಾರ, ಬಲಿಷ್ಠ ದೈತ್ಯಾಕಾರದ ಆಟಗಾರರನ್ನ ದಾಳಿಯನ್ನು ಮುಂದುವರಿಸಿಕೊಳ್ಳುವಾಗ ಸಾಹಿಲ್ ಒಂದು ಯಶಸ್ಸಿನ ಅಂಕಿಗಳೊಂದಿಗೆ ವಾಪಸಾತಿಯನ್ನು ಕಂಡುಕೊಳ್ತಾ ಇದ್ದಾರೆ ಕೂಡ. 3-2 in favour of Nisarga Sports Club NR Pura. ಆಗ್ತಾ ಇದೆ.
ಮತ್ತೊಮ್ಮೆ ಸಾಹಿಲ್.
ಕೊನೆಯ 3 ನಿಮಿಷದ ಅವಧಿಗಳಲ್ಲಿದೆ ಸ್ಪರ್ಧೆ.
ನೀಳ ಕಾಯದ ಆಟಗಾರ ಕಾರ್ತಿಕ್, ಎದೆ ಸಂಖ್ಯೆ 7 ಆಟಗಾರ ಸಿಕ್ಕಾಕೊಂಡ
ಎಸ್, ಮತ್ತೆ ಸೂಪರ್ ಟೆಕಲ್ ಆನ್ ಆಗ್ತಾ ಇದೆ.
ಸಾಹಿಲ್.
ದಾಳಿಯನ್ನ ಸಾಹಿಲ್ ಮುಂದುವರಿಸಿಕೊಳ್ತಾ ಇದ್ದಾರೆ ಕೂಡ. ಅಬ್ಬಬ್ಬಬ್ಬ, ಆಲ್ ಔಟ್ ಮುಖೇನವಾಗಿ ಯಶಸ್ಸನ್ನು ಕಂಡುಕೊಳ್ತಾ ಇದೆ ಹಂತಲ್ಲಿ ಮತ್ತೆ
23-9. ಅತಿಯಾದ ದಾಸುಗಾಲು.
ಅಂತಿಮ 2 ನಿಮಿಷದ ಅವಧಿಗಳಲ್ಲಿದೆ ಸ್ಪರ್ಧೆ.
ಅನು 10-23.
ಸಮಯದ ಪರಿಪೂರ್ಣತೆಯನ್ನು ತಿಳಿದಿರುವಂತಹ ಆಟಗಾರ ಸಮಯವನ್ನು ಕೊಲ್ಲುವಂತ ನಿಟ್ಟಿನಲ್ಲಿ ದಾಳಿಗಳು ಮತ್ತೆ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಕೊನೆಯ 1 ನಿಮಿಷದ ಅವಧಿಗಳಲ್ಲಿದೆ ಸ್ಪರ್ಧೆ.